ಆಮ್ಲ ಅಂದರೆ ಯಾರು ತಾನೇ ಗೊತ್ತಿಲ್ಲ, ಎಲ್ರಿಗೂ ಇಷ್ಟ ಆಗೋದು. ಅದು ತಿಂದಮೇಲೆ ಸ್ವಲ್ಪ ನೀರು ಕುಡಿದು ನೋಡಿದ್ರೇ ಅದು ತಿನ್ನೋ ಮಜಾನೇ ಬೇರೆ ಥರ ಇರುತ್ತೆ. ಹುಳಿ ಹುಳಿ ಆಗಿರುತ್ತೆ, ಸಿಹಿ ಸಿಹಿ ಆಗಿರುತ್ತೆ, ತಿನ್ನಲಿಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಈ ಥರ ಒಂದು ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಯಾವಾಗಲೂ ಶೀತ ಆಗೋದು, ಮೂಗಲ್ಲಿ ಸೋರೋದು ಆ ಥರ ಇದ್ದರೆ ಈ ಥರ ಒಂದು ರೆಸಿಪಿನ ಮಾಡ್ಕೊಳ್ಳಿ, ತಿನ್ನಿಸಿ. ಉಪ್ಪಾಕಿ ಸ್ವಲ್ಪ ತೊಳೆದು ಕ್ಲೀನ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ನೀರಲ್ಲಿ ನೆನೆ ಹಾಕಿ ತೊಳ್ಕೊಂಡ್ರೆ ಕ್ಲೀನ್ ಆಗುತ್ತೆ. ಚರ್ಮಕ್ಕೆ ಅಷ್ಟೇ ಒಳ್ಳೆಯದು ಮತ್ತು ನಿಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ, ಹೊಳಪನ್ನು ಕೊಡುತ್ತೆ, ಕೂದಲು ಉದ್ದನೆ ಬೆಳೆಯುತ್ತೆ. ಇದನ್ನು ದಿನಕ್ಕೆ ಒಂದು ಟೀ ಸ್ಪೂನಷ್ಟು ಇದನ್ನು ತಿನ್ಕೋ ಅವಶ್ಯಕತೆ ಇದೆ. ಸೊ ಎಲ್ಲರೂ ಬಳಕೆ ಮಾಡಬೇಕು. ನಮಗೆ ಪ್ರೋಟೀನ್ಸ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿ ನಾವು ಸಿಟ್ರಿಕ್ಕನ್ನು ತಗೋಬೇಕು. ಸೊ ತುಂಬ ಆರೋಗ್ಯಕರವಾದಂತಹ ಒಂದು ಸಿಹಿ ನೆಲ್ಲಿಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಒಂದು ಒಂದು ಟೀ ಸ್ಪೂನಷ್ಟು ತಿನ್ನಿಸೋದು ಒಳ್ಳೆಯದು. ಇಲ್ಲ ಮೆಡಿಸಿನಲ್ಲಾದರೂ ತಿನ್ಬೋದು. ನಾನು ಮೆಡಿಸಿನ್ ಆಗಿ ಸ್ವಲ್ಪ ಸ್ವಲ್ಪ ಮನೇಲಿ ಈ ಥರ ಒಂದು ಗೊಜ್ಜು ಮಾಡಿಕೊಂಡು ಆಗಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಇದನ್ನು ಮಾಡಲಿಕ್ಕೊಳ್ಳಿಕ್ಕೆ ನಾನು ಫಸ್ಟು ತೊಳೆದು ಒಂದು ದೊಡ್ಡ ಕುಕ್ಕರ್ ಇದೆ, ಅದು ಕುಕ್ಕರ್ ಒಳಗಡೆ ಎಲ್ಲನೂ ಸೇರಿಸ್ಕೊಬಿಡ್ತೀನಿ. ಸೇರಿಸ್ಕೊಂಡು ಒಮ್ಮೆನೇ ಚೆನ್ನಾಗಿ ತೊಳ್ಕೊಂಡು ಅದರಲ್ಲೇ ಹಾಕ್ಕೊಂಡು ಒಂದು ಐದು ವಿಷಲ್ ಹಾಕಂಗೆ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಐದು ವಿಷಲ್ ಆಗಬೇಕು ಅಂತ ಹಾಕಿದ್ದೀನಿ, ಇಟ್ಟಿದ್ದೀನಿ. ಸೊ ಇದು ಒಂದು ಐದು ವಿಷಲ್ ಆಗಲಿ, ಅಷ್ಟರಲ್ಲಿ ಆಗ್ತಾಯಿದೆ. ಕುಕ್ಕರ್ ತಣ್ಣಗಾಗಿದೆ. ಈಗ ಕುಕ್ಕರ್ ತೆಗೆದು ಇದನ್ನೆಲ್ಲ ಒಂದು ಪ್ಲೇಟ್ಗೆ ಇಳಿಸ್ಕೊಳ್ಳೋಣ. ಇದು ತಣ್ಣಗಾಗಲಿ. ಅಷ್ಟರಲ್ಲಿ ನಾವು ಅಗಲವಾದ ಪಾತ್ರೆ ಇಟ್ಟು ಬಿಸಿ ಮಾಡಿದ್ದೀನಿ. ಬೆಲ್ಲ ಇದೆಲ್ಲ, ಬೆಲ್ಲನೆಲ್ಲ ಕ್ರಷ್ ಮಾಡಿ ಪುಡಿ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಕುಕ್ಕರಲ್ಲಿ ನಾವು ಬೇಯಿಸ್ಕೊಂಡಿದ್ದೀವಲ್ಲ, ಆ ಉಳಿದಿರೋ ನೀರನ್ನು ಇದರಲ್ಲಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಈ ಬೆಲ್ಲನ ಚೆನ್ನಾಗಿ ಸ್ವಲ್ಪ ಹಿಂಗೆ ಕಾಯಿಸ್ಕೋಬೇಕು. ಕಾಯಿಸ್ಕೊಂಡು ಜಾಸ್ತಿ ಕಾಯೋದು ಬೇಕಾಗಿಲ್ಲ. ಸೊ ಸ್ವಲ್ಪ ಬಿಸಿಯಾಗಿ ಎಲ್ಲ ಕರಗಿದ ಮೇಲೆ ನಾವು ಈ ಆಮ್ಲನ ಬೇಯಿಸ್ಕೊಂಡಿದ್ದೀವಲ್ಲ, ಒಂದೊಂದಾಗಿ ಬಿಡಿಸ್ಕೊಳ್ಳೋಣ. ಫಸ್ಟು ಬಿಡಿಸ್ಕೊಂಡು ಅದರಲ್ಲಿ ಬೀಜ ಇರುತ್ತೆ ಮತ್ತು ತೊಟ್ಟನೂ ಇರುತ್ತಲ್ಲ, ಅದನ್ನೆಲ್ಲ ಇಳಿಸ್ಕೋಬೇಕು. ಒಂದು ನಾರು ಥರ ಇರುತ್ತೆ, ಹೆಚ್ಚು ಫೈಬರ್ ಇರುವಂಥದ್ದು ಇದು. ಸೊ ಇದನ್ನೆಲ್ಲ ನೋಡಿ ಈ ಥರ ಎಲ್ಲ ಬಿಡಿಸ್ಕೊಂಡು ಆ ನಾರನ್ನೆಲ್ಲ ತೆಗೆದು ಬಿಸಾಕಬೇಕು. ನೋಡಿ ಈ ಬೀಜನೂ ತೆಗೆದು ಬಿಸಾಕ್ತಾಯಿದ್ದೀನಿ. ನಾವು ಎಲ್ಲ ಕ್ಲೀನಾಗಿ ತೊಗೊಂಡಿದ್ದೀನಿ. ಮೇಲೆ ಕೆಳಗಡೆ ಒಂಥರ ಇರುತ್ತೆ ದಾರದ ಥರ, ಅದನ್ನು ತೆಗಿಬೇಕು. ಸೊ ಇದನ್ನೆಲ್ಲ ತೆಗೆದು ನಾನು ಪ್ಲೇಟಿಂದ ಎಲ್ಲನೂ ನಾವೆಲ್ಲ ಹಾಕಿ ನೀರು ಕಾಯಿಸ್ಕೊಂಡಿರೋದು ಅದನ್ನು ಜೊತೆ ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ಹಾಕ್ಕೊಳ್ಳೋದು. ಹಾಕ್ಕೊಂಡು ಬೇಗ ಬೇಗನೆ ಕಲಿಸ್ಕೋಬೇಕು. ಬೆಲ್ಲ ಹಾಕಿರೋದ್ರಿಂದ ಇದು ಒಂದು ಸಿಹಿಯಾದ ರುಚಿಯಾಗಿ ಬರುತ್ತೆ. ಇದನ್ನು ಈ ಥರ ಕಲಿಸ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಅದರಿಂದ ಇದರಲ್ಲಿ ಹಾಕ್ಕೊಂಡು ಬಿಡಿಸ್ಕೊಳ್ಳೋದು. ನೋಡಿ ಸ್ವಲ್ಪ ಕುದೀತಾ ಇದ್ದಂಗೆ ನೋಡ್ಕೋಬೇಕು. ಹುಷಾರಾಗಿ ಕಲಿಸ್ಕೊಂಡು ಎಲ್ಲ ಆಗಿದೆ ನೋಡಿ, ನೀರು ನೀರಾಗಿ ಬರ್ತಾಯಿದೆ. ಸೊ ಇದು ಕುದೀತಾ ಇರಲಿ. ಹೆಚ್ಚಾಗಿ cold ಆಗೋರಿಗೆ ಈ ಥರ ಒಂದು ರೆಸಿಪಿ ಮಾಡಿಕೊಡಿ ಮಕ್ಕಳಿಗಂತೂ. ಸೊ ಶೀತಕಾಲಕ್ಕೆ cold ಆಗ್ದಂಗೆ ತಡೆಗಟ್ಟಿ.
ಇದೆ.
ಕುದೀತಾ ಇದೆ. ಇದನ್ನೆಲ್ಲ ಇದೇ ಥರ ಮಾಡಿಕೊಂಡು ಕಲ್ಸ್. ಇದು ಹುಳಿಯಾಗಿರುತ್ತಲ್ಲ, ಇದ್ರ ಜೊತೆ ನಾವು ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಸಿಹಿಯಾಗಿ ಬರುತ್ತೆ. ಸೊ ಟೇಸ್ಟು ಚೇಂಜ್ ಆಗಬೇಕಂತ ಹೇಳ್ಬಿಟ್ಟು ಇದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮತ್ತು ಈ ಚಳಿಗಾಲಕ್ಕೆ ಒಳ್ಳೆಯ ಒಂದು ಇಮ್ಯುನಿಟಿ ಬೂಸ್ಟರ್ ಇದು. ಸೊ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರಿಂದ ಇದನ್ನು ತಿನ್ನಬೇಕು. ಮತ್ತು ನಮ್ಮ ಇದು ಕೊಬ್ಬನ್ನು ಕರಗಿಸುವಂಥದ್ದು. ಸೊ ಆರೋಗ್ಯಕರವಾದಂತಹ ಒಂದು ಆಗಿದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನೂ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಒಂದೆರಡು ನಿಮಿಷಕ್ಕೆ ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಪಾಕ ಥರನೇ ಬಂದ್ಬಿಡ್ತು. ಇವಾಗ ಇದು ತಣ್ಣಗೆ ಮಾಡಿ ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಇಟ್ಕೋಬೋದು ಮನೆಯಲ್ಲಿ. ದಿನ ಪ್ರತಿದಿನವೂ ಒಂದು ಚಮಚದಷ್ಟು ಎತ್ಕೊಂಡು ತಿನ್ಬೋದು. ಸೊ ಆರೋಗ್ಯಕ್ಕೆ ನಮಗೆ ಒಳ್ಳೆಯದು ಅನ್ನೋದು ಯಾವುದಿದೆ ಅನ್ನೋದು ನೋಡಿಕೊಂಡು ನಾವು ಸೆಲೆಕ್ಟ್ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಶೀತ ಆಗ್ದಂಗೆ ಅವಾಯ್ಡ್ ಮಾಡುವಂತಹ ಒಂದು ರೆಸಿಪಿ ನೀವು ಟ್ರೈ ಮಾಡಿ ಮನೇಲಿ. ಒಳ್ಳೆಯ ಆರೋಗ್ಯಕರವಾದಂತಹ ಆಹಾರವನ್ನು ಸೇವನೆ ಮಾಡೋದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಧನ್ಯವಾದಗಳು.